ನಮಸ್ಕಾರ ವೀಕ್ಷಕರೇ, ಸರ್ವೆ ನಂಬರ್ ನಲವತ್ತೊಂಬತ್ತು ಬೈರಾಪುರ ಗ್ರಾಮದಲ್ಲಿ ನಾವು ಇವತ್ತು ನಿಂತಿದ್ದೀವಿ. ಇದು ಸೋಲೂರು ಹೋಬಳಿ ಮಾಗಡಿ ತಾಲೂಕಿಗೆ ಸೇರ್ತಕ್ಕಂಥ ಜಾಗ. ಈ ಒಂದು ಜಾಗದಲ್ಲಿ ಸಾಕಷ್ಟು ದಿನಗಳಿಂದ ಈ ಒಂದು ವಿವಾದಾತ್ಮಕವಾಗಿ ಈ ಒಂದು ಜಾಗದ ವಿವಾದ ನಡೀತಾ ಇದೆ. ಈ ಒಂದು ಜಾಗದ ವಿವಾದ ಈಗಾಗಲೇ ನ್ಯಾಯಾಲಯದಲ್ಲಿ ಇದ್ದು, ಈ ಒಂದು ಜಾಗದಲ್ಲಿ ಏನು ಮಂಜುನಾಥ್ ಗೌಡ ಅಂತ ಏನಿದ್ದಾರೆ ಅವರು ಈ ತಕರಾರು ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿನ ವಾರಸುದಾರರು ಕುದೂರು ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಡ್ತಾರೆ. ಆ ನಿಟ್ಟಿನಲ್ಲಿ ಆ ದೂರನ್ನು ಕೊಟ್ಟರೂ ಸಹ ಇಲ್ಲಿ ಅಕ್ರಮವಾಗಿ ಇಲ್ಲಿ ಪ್ರವೇಶ ಮಾಡುವಂಥ ಕೆಲಸಗಳು ಆಗ್ತಿದೆ ಅಂತ ಹೇಳ್ಬಿಟ್ಟು ಈಗ ಮತ್ತೆ ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಜೊತೆಯಲ್ಲಿ ಈ ಜಾಗದ ವಾರಸುದಾರರಂತಹ ಖಾದರಲ್ಲಿ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ಅವ್ರ ಬಾಯಿನಲ್ಲೇ ಕೇಳೋಣ. ಸರ್, ಈ ಒಂದು ಜಾಗದಲ್ಲಿ ಏನು ಸಮಸ್ಯೆ ಆಗಿದೆ, ತಾವೇನು ಬಯಸ್ತಾ ಇದ್ದೀರಾ?
ಸರ್, ಸಮಸ್ಯೆ ಏನಾಗಿದೆ ಅಂದರೆ ತುಂಬ ಸಮಸ್ಯೆ ಆಗಿದೆ ನಮಗೆ. ಸುಮಾರು ಒಂದು ಹತ್ತೆರಡು ವರ್ಷದಿಂದ ಇದೇ ತೊಂದರೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ಸರ್ವೆ ನಂಬರ್ ಫಾರ್ಟಿ ನೈನ್ನಲ್ಲಿ ನಮ್ಮ ತಾತವ್ರದ್ದು ಹದಿಮೂರು ಎಕರೆ ಹನ್ನೆರಡು ಕುಂಟೆ ಜಾಗ ಇತ್ತು. ಅದರಾಗಿ ಎರಡು ಎಕರೆ ಮಾರಿರ್ತಾರೆ, ಹನ್ನೊಂದು ಎಕರೆ ಹನ್ನೆರಡು ಕುಂಟೆ ಜಾಗ ಉಳೀತು. ಆ ಜಾಗದಲ್ಲಿ ಎಲ್ಲ ನಮ್ಮ ತಾಯಿದಿರೋ ಎಲ್ಲ ವಯಸ್ಸಾಗಿದೆ. ನಮ್ಮ ತಾತ ತೀರ್ಕೊಂಡು ಆಗಲೇ ಐವತ್ತ ಎರಡು ವರ್ಷ ಐವತ್ತು ವರ್ಷ ಆಗೋಯ್ತು. ಆ ನಂತರ ಎಲ್ಲ ಸೇರಿ ಇಲ್ಲಿ ಏನು ಮಾಡಿದ್ದಾರೆ, ಇಲ್ಲಿ ಮಂಜುನಾಥ್ ಗೌಡ ಅನ್ನೋರು ಇಲ್ಲಿ ಊರಿನವ್ರಿಗೆ ಒಂದಿಬ್ಬರು ಮೂವರಿಗೆ ಇಟ್ಕೊಂಡು ಇವರು ಏನು ಮಾಡ್ತಾವ್ರಂದರೆ ಇಲ್ಲಿನ ಮಾಹಿತಿಗಳೆಲ್ಲ ತಕ್ಕೊಂಡು ಅಮಾಯಕರ ಜಾಗ ಎಲ್ಲ ಸುತ್ತಮುತ್ತ ಎಲ್ಲ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಮೂವತ್ತು ಎಕರೆ ಜಾಗ ಅವರು ಅಕ್ರಮವಾಗಿ ಇದು ಮಾಡಿದ್ದಾರೆ. ಅದರದ್ದು ನಮ್ಮದು ಜಾಗ ಸರ್ವೆ ನಂಬರ್ ನಲ್ವತ್ತೊಂಬತ್ತರದು ನಾವು ನ್ಯಾಯಾಲಯಕ್ಕೆ ಹೋಗಿ ನಾವು ಕೇಸು ಹಾಕಿದ್ದೀವಿ. ಕೇಸ್ ಹಾಕಿ ನಾವು ಕಾನೂನು ಜೊತೆಯಲ್ಲಿ ನಾವು ಕಾನೂನಿಗೆ ನಾವು ಗೌರವ ಕೊಟ್ಕೊಂಡು ನಾವು ಕಾನೂನು ಕಾನೂನು ಪಾಲನೆ ಮಾಡ್ತಾ ಇರ್ಬೇಕಂದ್ರೆ ಇವರು ಅಕ್ರಮವಾಗಿ ಬಂದು ಇಲ್ಲಿ ಮಣ್ಣು ಸಾಗಣೆ ಮಾಡೋದು, ಆಮೇಲೆ ಸ್ಟೇ ಆರ್ಡ್ರು ಇದ್ದೂ ಬಂದು ಕೋರ್ಟ್ಗೂ ಗೌರವ ಕೊಡದೆ ಎಲ್ಲ ಅಕ್ರಮವಾಗಿ ಮಣ್ಣು ಸಾಗಣೆ ಮಾಡೋದು, ಹಳ್ಳ ತೆಗಿಯೋದು, ಜಮೀನನ್ನ ಹಾಳು ಮಾಡೋದು ಎಲ್ಲ ಮಾಡ್ತಾಯಿದ್ರು. ನಾವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟು ಕೊಟ್ಟು ಎಂಟು ತಿಂಗಳು ಮುಂಚೆ ಕ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವರು ಅಧಿಕಾರಿ ಕರೆದು ಇವ್ರಿಗೆ ಬುದ್ಧಿವಾದ ಹೇಳಿದ್ರು. ಇಲ್ಲ ಸ್ವಾಮಿ, ನಾವು ಮಾಡಲ್ಲ, ಆಯಿತು, ಕೋರ್ಟಲ್ಲಿ ಏನಾಗ್ತದೆ ಆಗಲಿ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟು ಪುನಃ ಇವಾಗ ಏಳೆಂಟು ತಿಂಗಳು ಆದಮೇಲೆ ತಿರ್ಗಾ ಇವಾಗ ಮೂರ್ನಾಲ್ಕು ದಿವಸದಿಂದ ಪೂರ್ತಿ ಹಳ್ಳಗಳೆಲ್ಲ ನೋಡಿ, ಇಲ್ಲೆಲ್ಲ ಪೂರ್ತಿ ಹಳ್ಳಗಳೆಲ್ಲ ತೋಡ್ಬಿಟ್ಟು ಎಲ್ಲ ಜಮೀನೆಲ್ಲ ಹಾಳು ಮಾಡಿ ಮಣ್ಣೆಲ್ಲ ಹೊತ್ಕೊಂಡು ಹೊತ್ಕೊಂಡು ಲಾರಿಯಲ್ಲಿ ಸಾಗಣೆ ಮಾಡ್ಕೊತಾ ಇದ್ದಾರೆ.
ಸೊ ನೀವು ಈ ವಿಚಾರವಾಗಿ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಸಾಕಷ್ಟು ಬಾರಿ, ಎರಡು ಬಾರಿ ಮೂರು ಬಾರಿ ಎನ್ ಸಿ ಆರ್ಗಳಾಗಿದೆ. ಇದು ಈ ನಿಮ್ಮ ಜಾಗದವರು ಬಿಟ್ಟು ಬೇರೆಯವರು ಸಹ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಎನ್ ಸಿ ಆರ್ಗಳು ಮಾಡಿಸಿದ್ದಾರೆ. ಯಾಕೆ ತಾವು ಇಂಥ ಕಿಡಿಗೇಡಿಗಳ ವಿಚಾರದಲ್ಲಿ ಒಂದು ಎಫ್ ಐ ಆರ್ ಮಾಡಿ ಅಂತ ಅಂದ್ಬಿಟ್ಟು ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಹೇಳಬಾರ್ದು?
ಇಲ್ಲ, ನಾವು ಫಸ್ಟ್ನೇ ಸರಿ ಎಫ್ ಆರ್ ಮಾಡಿ ಅಂತಲೇ ಹೇಳಿದ್ದು. ಅವರು ಏನು ಮಾಡಿದ್ರು, ಬುದ್ಧಿವಾದ ಹೇಳಿದ್ಕೆ ಇಲ್ಲ ನಾವು ಇನ್ನು ನಾವು ಆ ಥರ ಅಕ್ರಮವಾಗಿ ನಾವು ಮಾಡಲ್ಲ ಅಂತ ಹೇಳ್ಬಿಟ್ಟು ನಾವು ಕೋರ್ಟಿಗೆ ನಾವು ಬೆಲೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಏಳೆಂಟು ತಿಂಗಳು ಆಗಿ ಏನೂ ಮಾಡಿರಲಿಲ್ಲ. ಈಗ ಮೂರ್ನಾಲ್ಕು ದಿವಸದಿಂದ ತಿರ್ಗಾ ಇವರು ಶುರು ಮಾಡಿ ಬೇಕು ಬೇಕಂತ ಹೇಳ್ಬಿಟ್ಟು ಇಲ್ಲಿ ಖ್ಯಾತೆ ಮಾಡ್ತಾಯಿದ್ದಾರೆ.
ಸೊ ನೀವು ಹೇಳೋ ಪ್ರಕಾರ ಈ ಒಂದು ಜಾಗದ ವಿಚಾರ ಈಗಾಗಲೇ ನ್ಯಾಯಾಲಯದಲ್ಲಿ ಇದೆ, ಕೋರ್ಟ್ ನಿಮಗೆ ಸ್ಟೇ ಅಂತ ಕೊಟ್ಟಿದೆ ಅಂತ ಹೇಳ್ತಾ ಇದ್ದೀರಾ. ಇಲ್ಲಿ ಯಾವುದು ಓ ಎಸ್ ನಂಬರ್ ಹಾಕಿ ಬೋರ್ಡ್ ಉಣುವಂಥ ಕೆಲಸಗಳು ಯಾವ ಮಾಡಿರ್ಲಿಲ್ವಾ ಅಂತ?
ಹಾಂ, ನಾವು ಬೋರ್ಡು ಫಸ್ಟು ಏನು ಮಾಡ್ದೋ, ನಾವು ಈ ಮಣ್ಣು ಸಾಗಣೆ ಮಾಡಬೇಕಂದ್ರೆ ಬಂದು ವಾರ್ನಿಂಗ್ ಮಾಡ್ದೋ, ವಾರ್ನಿಂಗೂ ಕೇಳಲಿಲ್ಲ. ಆಮೇಲೆ ನಮ್ಮ ನಮ್ಮ ಲಾಯರ್ ಏನು ಮಾಡಿದ್ರು, ಓ ಎಸ್ ನಂಬರ್ ಬರ್ದು ಬೋರ್ಡ್ಗಳು ಹಾಕಿ ಅಂತ ಹೇಳ್ಬಿಟ್ಟು ಕಳಿಸ್ರು. ಬೋರ್ಡ್ಗಳು ಹಾಕಿದ್ದು ನಾವು. ಬೋರ್ಡ್ಗಳು ಹಾಕಿದಾಗ ಎರಡು ದಿವಸ ಬಿಟ್ಟು ನೈಟ್ ಹೊತ್ತು ಬೋರ್ಡು ಇವರೇ ತಕ್ಕೊಂಡು ಜೆ ಸಿ ಬಿ ತೊಗೊಂಬಂದು ಬೋರ್ಡ್ ಕಿತ್ತಿ ತೊಗೊಂಡೋಗ್ಬಿಟ್ಟು ಬೋರ್ಡು ಸಿಗ್ದಂಗೆ ಮಾಡಿಬಿಟ್ರು. ಆ ಬೋರ್ಡ್ ಸಿಗ್ದಂಗೆ ಮಾಡಿದ್ದಕ್ಕೆ ನಾವೇನು ಮಾಡ್ದೋ, ಹೋಗಿ ನಾವು ನ್ಯಾಯಾಲಯದಲ್ಲಿ ಇದು ಮಾಡಿ ತಿರ್ಗಾ ನಾವು ಪಾಣೀಲಿ ತೊಗೊಂಬಂದು ನಾವು ಓ ಎಸ್ ನಂಬರ್ ಹಾಕಿ ಎಂಟ್ರಿ ಮಾಡಿಸಿದ್ವಿ.
ಸೊ ಈ ಟೋಟಲಾಗಿ ಹೇಳಬೇಕು ಅಂತ ಹೇಳಿದ್ರೆ, ತಾವು ಈ ಒಂದು ಜಾಗದಲ್ಲಿ ಇವತ್ತು ಬಂದು ನಿಂತಿದ್ದೀರಾ. ಈ ಒಂದು ಜಾಗದಲ್ಲಿ ಮಂಜುನಾಥ್ ಗೌಡರವರು ಇಲ್ಲಿ ಮತ್ತೆ ಈ ಥರ ಅಕ್ರಮ ಚಟುವಟಿಕೆಗಳನ್ನು ಮಾಡಬಾರದು ಅನ್ನೋದು ನಿಮ್ಮ ಒಂದು ಆಗ್ರಹ. ಒಂದು ವೇಳೆ ಮಂಜುನಾಥ್ ಗೌಡ ಮತ್ತೆ ಮತ್ತೆ ಈ ಥರ ಮಾಡಿದ್ರೆ ನಿಮ್ಮ ಮುಂದಿನ ನಡೆ ಹೇಗಿರುತ್ತೆ? ಏನು ಕಾನೂನು ಹೋರಾಟ ಮಾಡ್ತೀರಾ ಅಥವಾ ನೀವೇನ ಬೇರೆ ಥರ ಏನನ್ನ ಹೋರಾಟಕ್ಕೂ ಮುಂದಾಗ್ತೀರಾ ಅಂತ?
ಇಲ್ಲ, ನಾವು ಇವಾಗ ಇನ್ನು ನಾವು ಎಫ್ ಆರ್ ಮಾಡೋ ತನಕ ನಾವು ಬಿಡಲ್ಲ. ಈ ಎಫ್ ಆರ್ ಮಾಡಲೇಬೇಕು ಇದಕ್ಕೆ. ಯಾಕಂದರೆ ಇವತ್ತು ನಮಗೆ ಮಾಡ್ದ, ನಾಳೆ ದಿವಸ ಇನ್ನೊಬ್ರಿಗೆ ಮಾಡ್ದ, ನಾಡ್ದು ಮತ್ತೊಬ್ಬರು ಇದೇ ರೀತಿ ಮಾಡ್ಕೊಂಡು ಬರ್ತಾಯಿರ್ತಾರೆ. ಈ ಇದಕ್ಕೆ ತಳವಾನ ಆಗಬೇಕಂದ್ರೆ ಎಫ್ ಆರ್ ಮಾಡಲೇಬೇಕು. ದಯವಿಟ್ಟು ನಮಗೆ ನಾವು ಪೊಲೀಸ್ ಅಧಿಕಾರಿಗಳಿಗೂ ಮನವಿ ಮಾಡ್ಕೊಳ್ಳೋದು ಏನಂದರೆ, ಈ ವಯಸ್ಸಾದ ಜನ್ಮ ಇದು ನಮ್ಮ ತಾಯಿಂದಿರು, ನಮ್ಮ ದೊಡ್ಡಮ್ಮದಿರು ಇರ್ಬೋದು, ಈ ಜಮೀನು ವಾರಿಸ್ತಾರು ಮಕ್ಕಳಿರ್ಬೋದು, ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ನಾನು ತುಂಬ ಕ ಇದರಿಂದ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಈಗ ನಾನು ಹೇಳೋದು, ಇದು ಜಾಗ ನಿಮ್ಮದು ಅನ್ನೋದಕ್ಕೆ ನಿಮ್ಮ ಹತ್ರ ಮೂಲ ದಾಖಲಾತಿ ಏನೇನಿದೆ? ಏನು ದಾಖಲಾತಿ ಏನು ಹೇಳುತ್ತೆ?
ದಾಖಲೆ, ಮೂಲ ದಾಖಲಾತಿಗಳು ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಮೂಲ ದಾಖಲೆಗಳು ನಮ್ಮ ತಾತನ ಹೆಸರಲ್ಲೇ ಇದೆ.
ಏನೇನಿದೆ?
ಮೂಲ ಪತ್ರ ಇದೆ, ಸೇಲ್ ಡೀಡ್ ಇದೆ, ಸರ್ಟಿಫಿಕೇಟ್ ಕಾಪಿ ಇರ್ಬೋದು, ಆಮೇಲೆ ಇ ಸಿ ಇರ್ಬೋದು, ಸ್ಕೆಚ್ ಕಾಪಿ ಇರ್ಬೋದು, ಫಿಲಮ್ನರಿ ಇರ್ಬೋದು, ಕಡ್ದ ಕಾಪಿ ಇರ್ಬೋದು, ಮತ್ತು ಬ ಇದಕ್ಕೆ ಸಂಬಂಧಪಟ್ಟಿದ್ದ ಮೂಲ ದಾಖಲಾತಿಗಳು ಎಲ್ಲ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಫೇವರ್ ಆಗಿದೆ.
ಸೊ ಖಾದರ್ ಅಲಿ ಅವರು ಹೇಳೋ ಪ್ರಕಾರ ಈ ಒಂದು ಜಾಗದ ಪ್ರತಿಯೊಂದು ದಾಖಲಾತಿಗಳು ನಮ್ಮ ಪರವಾಗಿರುವಂಥದ್ದು. ಆದರೆ ನ್ಯಾಯಾಲಯದ ತೀರ್ಪಿಗೋಸ್ಕರ ನಾವು ಕಾಯ್ತಾ ಇದ್ದೇವೆ. ಅವರು ಸಹ ನಮ್ಮದು ಜಾಗ ಅನ್ನೋ ಅಂತ ವಾದ ಮಾಡೋದಾದರೆ ಅದು ನ್ಯಾಯ ನ್ಯಾಯಾಲಯದಲ್ಲಿ ಇರೋ ಕಾರಣ ನ್ಯಾಯಾಲಯದಲ್ಲೇ ಬಗೆಹರಿಸ್ಕೋಬೇಕು. ನ್ಯಾಯಾಲಯದಲ್ಲಿ ಯಾರಂತೆ ಆಗುತ್ತೋ ತದನಂತರ ಬಂದು ಈ ಒಂದು ಜಾಗದಲ್ಲಿ ಬಂದು ಅವರು ಬಂದೋಬಸ್ತನ್ನು ಮಾಡ್ಕೊಬೇಕು. ಅಲ್ಲಿಯವರೆಗೂ ಇಲ್ಲಿ ಅಕ್ರಮ ಪ್ರವೇಶ ಮಾಡಬಾರ್ದು. ಒಂದು ವೇಳೆ ಅಕ್ರಮ ಪ್ರವೇಶ ಮಾಡ್ದಲ್ಲಿ ಈ ಒಂದು ಜಾಗದ ವಿಚಾರವಾಗಿ ನಾನು ಕಾನೂನಿನ ಮೊರೆ ಹೋಗಿ ಅವ್ರ ಮೇಲೆ ಎಫ್ ಐ ಆರ್ ಮಾಡಿಸುವಂಥದ್ದಾಗಿರ್ಬೋದು ಅಥವಾ ನ್ಯಾಯಾಲಯದಲ್ಲಿ ನ್ಯಾಯ ಕೇಳುವಂಥದ್ದಾಗಿರ್ಬೋದು, ಇದೆಲ್ಲವೂ ಸಹ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಈ ಒಂದು ಜಾಗದಲ್ಲಿ ಏನು ಈ ಜಾಗದ ವಾರಸುದಾರರಿದ್ದಾರೆ, ಅವರ ಮಗಳು ಸಹ ಇಲ್ಲಿದ್ದಾರೆ, ವಯಸ್ಸು ಸಹ ಆಗಿದೆ ಅವರಿಗೆ. ಅವ್ರನ್ನ ಮಾತಾಡ್ಸೋಣ. ಈ ಒಂದು ಜಾಗ ಎಷ್ಟು ದಿವಸದಿಂದ ಅವರ ಇದರಲ್ಲಿತ್ತು, ಅವ್ರಿಗೆ ಜಾಗ ಹೇಗೆ ಗೊತ್ತಾಯಿತು, ಯಾರ್ದು ಜಾಗ ಅನ್ನೋದನ್ನ ಮಾತಾಡ್ಸೋಣ. ಅಮ್ಮ, ಈ ಜಾಗ ಯಾರ್ದು, ನಿಮಗೆ ಯಾವಾಗ ಗೊತ್ತಾಯ್ತು ಇಲ್ಲಿ ಜಾಗ ಇದೆ ಅಂತ?
ತೀರೋದ್ಮೇಲೆ ಗೊತ್ತಾಗಿರೋದು ನಮಗೆ ಜಾಗ ಇಲ್ಲಿ ಇರೋದು ಎಲ್ಲ ಅಂತ.
ಇವಾಗ ಅವ್ರು ನೀವು ನ್ಯಾಯ ನ್ಯಾಯ ಕೊಡಬೇಕು ಸರ್ ನಮಗೆ.
ಈ ಜಾಗ ಈ ಜಾಗ ನಿಮ್ಮದು ಅಂತ ಯಾವಾಗ ಗೊತ್ತಾಯ್ತು?
ಮಂಜ ನಮ್ಮದು, ನಮ್ಮಪ್ಪಂದು ಇದು ಸ್ವಂತ ಜಾಗ, ನಮ್ಮಪ್ಪಂದು.
ಹ್ಞೂ ಹ್ಞೂ
ನಮ್ಮಪ್ಪ ಮಾಡ್ತಾ ಇರೋದು ಇದು ಜಾಗ. ಹ್ಞೂ ನಮಗೆ ಎಲ್ಲ ಗೊತ್ತು. ಇದು ಜನರಿಗೆ ನ್ಯಾಯ ಕೊಡಬೇಕು. ಮುಂಜು ಮುಂಜೇಗೌಡ ನಮಗೆ ಬ ತೊಂದರೆ ಕೊಡ್ತಾರೆ. ಏನು ಮಾಡಿದ್ರು ಬಿಡಲ್ಲ ಈ ಜಾಗ, ಏನೇನೋ ಮಾಡಿಬಿಡ್ತಾರೆ. ಇದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ರು ಅದು ಮೀರಿ ಬಂದು ಇಲ್ಲಿ ಎಲ್ಲ ನಮಗೆ ತೊಂದರೆ ಕೊಡ್ತದೆ. ನಾವು ವಯಸ್ಸಾಗಿದ್ದೀವಿ ಸರ್.
ಸೊ ವೀಕ್ಷಕರೇ, ಈ ಜಾಗದ ವಾರಸುದಾರರು ಹೇಳುವಂಥದ್ದು ಇದು ನಮ್ಮ ಒಂದು ಪಿತ್ರಾರ್ಜಿತ ಆಸ್ತಿ, ಹಾಗಾಗಿ ಈ ಜಾಗದ ವಾರಸುದಾರರು ಸಂಪೂರ್ಣವಾಗಿ ನಾವಾಗಿರ್ತೀವಿ. ಈ ಜಾಗಕ್ಕೆ ಸಂಬಂಧಪಟ್ಟಾಗೆ ಪ್ರತಿಯೊಂದು ದಾಖಲಾತಿಗಳು ನಮ್ಮ ಬಳಿ ಇರೋದ್ರಿಂದ ನಾವು ನ್ಯಾಯಾಲಯದ ಮೊರೆ ಹೋಗಿದ್ದೀವಿ. ಮುಂದಿನ ದಿನಗಳಲ್ಲಿ ನ್ಯಾಯಾಲಯ ಯಾವ ರೀತಿ ತೀರ್ಪು ಕೊಡುತ್ತೋ ಆ ತೀರ್ಪಿಗೆ ನಾವು ಬದ್ಧರಾಗಿರ್ತೀವಿ. ಅವರಂತೆ ಆದರೆ ಅವರು ಜಾಗ ಮಾಡ್ಕೊಳ್ಳಿ, ಅಥವಾ ಇದು ನಮ್ಮಂತೆ ಆದರೆ ನಾವು ಜಾಗನ ಬಂದೋಬಸ್ತ್ ಮಾಡ್ಕೊತೀವಿ. ಅಲ್ಲಿವರೆಗೂ ಯಾರೂ ಸಹ ಈ ಒಂದು ಜಾಗದಲ್ಲಿ ಬಂದು, ಮುಖ್ಯವಾಗಿ ಈ ಮಂಜುನಾಥ್ ಗೌಡ ಅಂತ ಏನು ಇವರು ಹೆಸರನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ, ಈತನ ಹೆಸರು ಮೇಲೆ ಈಗಾಗಲೇ ಎರಡು ಬಾರಿ ಪೊಲೀಸ್ ಠಾಣೆಯಲ್ಲಿ, ಕುದೂರು ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಾಗಿ ದೂರನ್ನು ಕೊಟ್ಟಿರ್ತಾರೆ. ಅದರಂತೆ ಪೊಲೀಸ್ ಇಲಾಖೆಯವರು ಸಹ ಅವರನ್ನು ಕರೆಸಿ ತಿಳಿ ಹೇಳಿ ಕಳಿಸಿರ್ತಾರೆ. ಮುಂದೆ ಈ ಥರ ಯಾವುದೇ ತಪ್ಪುಗಳು ಮಾಡಬಾರ್ದು ಅನ್ನುವಂಥ ತಿಳಿಯನ್ನು ಹೇಳಿದರೂ ಸಹ ಯಾವುದೇ ಕಾನೂನಿಗೆ ಒಂದು ತಲೆಬಾಗದೆ, ಪೊಲೀಸ್ ಇಲಾಖೆಗೂ ತಲೆಬಾಗದೆ, ನ್ಯಾಯ ನ್ಯಾಯಾಲಯದ ಒಂದು ತೀರ್ಪಿಗೂ ಇವರು ತಲೆಬಾಗದೆ ಈ ಅಕ್ರಮ ಪ್ರವೇಶವನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಖಂಡನೀಯ ಅಂತ ಇವರು ಖಂಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಜಾಗದ ವಿವಾದ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem, nelamangala.